ಎಲ್ಲ ಸರ್ಕಾರಗಳು, ಕೇಂದ್ರ ಬಿಜೆಪಿ ಸರ್ಕಾರ ಆಗಲಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಆಗಲಿ, ಇಬ್ಬರೂ ಕೂಡ ಶಿಕ್ಷಣದ ವ್ಯಾಪಾರೀಕರಣದ ಪರವಾಗಿದ್ದಾರೆ. ಅದರಲ್ಲೂ ಬಹಳ ಮುಖ್ಯವಾಗಿ ರೈತ ಕಾರ್ಮಿಕರ ಮಕ್ಕಳು, ದುರ್ಬಲ ವರ್ಗಕ್ಕೆ ಸೇರಿದಂಥ ಮಕ್ಕಳು, ವಿಶೇಷವಾಗಿ ಹೆಣ್ಣು ಮಕ್ಕಳು. ಈಗ ಒಂದೊಂದು ಸರ್ಕಾರಿ ಸ್ಕೂಲ್ ಮುಚ್ಚಿತು ಅಂತ ಹೇಳಿದ್ರೆ ಇಂಥ ಲಕ್ಷಾಂತರ ಮಕ್ಕಳು ಶಿಕ್ಷಣದಿಂದ ಹೊರಗಡೆ ದೂಡಲ್ಪಡ್ತಾರೆ ಅವರು. KPS ಶಾಲೆಗಳು ಅಂದರೆ LKG UKGಯಿಂದ ಹಿಡಿದು 12th standard ಅಂದರೆ ಸೆಕೆಂಡ್ PUCವರೆಗೂ ಇರುತ್ತೆ. ಈ KPS ಶಾಲೆಗೆ ನಮ್ಮ ಶಿಕ್ಷಣ ಉಳಿಸಿ ಸಮಿತಿಯ ವಿರೋಧ ಇಲ್ಲ. ಆದರೆ ಸರ್ಕಾರ ಮಾಡೋಕೆ ಹೊರಟಿರೋದು ಇವತ್ತು KPS magnet school. KPS magnet school ಅಂದ್ರೆ ಏನು? KPS magnet school ಅಂದ್ರೆ ಒಂದು KPS magnet school ಇವರು ಅಪ್ಗ್ರೇಡ್ ಮಾಡಿದ್ರೆ ಸುತ್ತಮುತ್ತಲು 5ರಿಂದ 8 ಸರ್ಕಾರಿ ಸ್ಕೂಲ್ಗಳನ್ನ ಈ KPS magnet school ಜೊತೆಗೆ ಮರ್ಜ್ ಮಾಡ್ತಾರೆ, ವಿಲೀನ ಮಾಡ್ತಾರೆ. ಅಂದ್ರೆ 8ರಿಂದ 10 ಈ ಸರ್ಕಾರಿ ಸ್ಕೂಲುಗಳು ಮುಚ್ಚಿ ಹೋಗ್ತೇವೆ ಅಂತ ಅರ್ಥ. ಇದಕ್ಕೆ ನಮ್ಮ ವಿರೋಧ. ಒಂದೇ ಒಂದು ಸರ್ಕಾರಿ ಸ್ಕೂಲ್ನು ಕೂಡ ಮುಚ್ಚಬಾರದು. ಯಾಕೆ ನಮಗೆಲ್ಲ ಗೊತ್ತಿದೆ, ಸರ್ಕಾರಿ ಸ್ಕೂಲ್ ಮೇಲೆ ಅವಲಂಬಿತ ಆಗಿರೋರು ಯಾರು? ಬಡ ಜನರು, ಅದರಲ್ಲೂ ಬಹಳ ಮುಖ್ಯವಾಗಿ ರೈತ ಕಾರ್ಮಿಕರ ಮಕ್ಕಳು, ದುರ್ಬಲ ವರ್ಗಕ್ಕೆ ಸೇರಿದಂಥ ಮಕ್ಕಳು, ವಿಶೇಷವಾಗಿ ಹೆಣ್ಣು ಮಕ್ಕಳು. ಈಗ ಒಂದೊಂದು ಸರ್ಕಾರಿ ಸ್ಕೂಲ್ ಮುಚ್ಚಿತು ಅಂತ ಹೇಳಿದ್ರೆ ಇಂಥ ಲಕ್ಷಾಂತರ ಮಕ್ಕಳು ಶಿಕ್ಷಣದಿಂದ ಹೊರಗಡೆ ದೂಡಲ್ಪಡ್ತಾರೆ ಅವರು. ನಮ್ಮ ಸನ್ಮಾನ್ಯ ಶಿಕ್ಷಣ ಸಚಿವರು ಹಾಗೇನೆ ಶಿಕ್ಷಣ ಇಲಾಖೆ ಅವರೇ ಹೇಳ್ತಾ ಇರೋದು ಏನು ಅಂದ್ರೆ, ನಾವು ಪ್ರತಿ ಗ್ರಾಮ ಪಂಚಾಯತಿಗೆ ಒಂದು KPS magnet ಸ್ಕೂಲ್ನ ನಾವು ತೆರಿತೀವಿ. ಅಂದ್ರೆ ಇರೋ ಸರ್ಕಾರಿ ಸ್ಕೂಲ್ನ ನಾವು ಅಪ್ಗ್ರೇಡ್ ಮಾಡ್ತೀವಿ ಒಂದು KPS school ಆಗಿ ಅಂತ. ನಮ್ಮಲ್ಲಿ ಈಗ ಹೆಚ್ಚು ಕಡಿಮೆ 6,000 ಗ್ರಾಮ ಪಂಚಾಯತಿಗಳಿವೆ. ಒಂದು ಗ್ರಾಮ ಪಂಚಾಯತಿಗೆ ಒಂದು ಸ್ಕೂಲ್ ಆದ್ರೆ 6,000 ಸ್ಕೂಲ್ ಆಯ್ತು. ಈಗ ಸುತ್ತಮುತ್ತಲು 8ರಿಂದ 10 ಸ್ಕೂಲ್ಗಳು ಇದಕ್ಕೆ ವಿಲೀನ ಆಗತ್ತೆ ಅಂತ ಹೇಳಿದ್ರೆ ಇದರ ಅರ್ಥ ಏನು ಅಂದ್ರೆ ಹತ್ತತ್ರ 40,000 ಸರ್ಕಾರಿ ಸ್ಕೂಲ್ ಮುಚ್ಚೋಗ್ಬಿಡುತ್ತೆ. ಅಂದ್ರೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಏನಾಗುತ್ತೆ? ಕೇವಲ 6,000 ಏನು KPS magnet ಸ್ಕೂಲ್ಗಳು ಮಾತ್ರ ನಮ್ಮ ಜವಾಬ್ದಾರಿ. ಅಂದ್ರೆ ಈ ಸ್ಕೂಲ್ಗಳಲ್ಲಿ ಶಿಕ್ಷಣ ಕೊಡೋದು ಮಾತ್ರ ಸರ್ಕಾರದ ಜವಾಬ್ದಾರಿ ಆಗತ್ತೆ. ಲಕ್ಷಾಂತರ ಮಕ್ಕಳನ್ನ ರಾಜ್ಯ ಸರ್ಕಾರ ಇನ್ ಮುಂದೆ ನಿಮಗೆ ಶಿಕ್ಷಣ ಬೇಕು ಅಂದ್ರೆ ದಯವಿಟ್ಟು ಪ್ರೈವೇಟ್ ಸ್ಕೂಲ್ಗೆ ಹೋಗಿ ಲಕ್ಷಾಂತರ ರೂಪಾಯಿ ದುಡ್ಡು ಕೊಡಿ, ಶಿಕ್ಷಣ ಪಡೀರಿ. ಲಕ್ಷಾಂತರ ರೂಪಾಯಿ ಕೊಟ್ರೆ ಶಿಕ್ಷಣ ನಿಮಗೆ, ಇಲ್ಲ ಅಂದ್ರೆ ಅಜ್ಞಾನದ ಗಾಢಾಂಧಕಾರದಲ್ಲಿ ನೀವು ಮುಳುಗಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಶಿಕ್ಷಣ ಇಲಾಖೆ, ನಿಮ್ಮ ಮಿನಿಸ್ಟ್ರಿ ಕೆಳಗಡೆ ಬರ್ತಕ್ಕಂಥ ಶಿಕ್ಷಣ ಇಲಾಖೆ ಒಂದು ಆರ್ಡರ್ ಹೊರಡಿಸಿದ್ದಾರೆ ಇಲ್ಲಿ. ಏನು ಒಂದು ಉದಾಹರಣೆ ಇದು, ಚನ್ನಪಟ್ಟಣದ ಹೊಂಗನೂರು KPS ಸ್ಕೂಲ್ಗೆ ಸುತ್ತಮುತ್ತಲ 7 ಸ್ಕೂಲ್ಗಳನ್ನ ವಿಲೀನ ಮಾಡ್ತಾ ಇದ್ದಾರೆ. ಪಟ್ಟಿ ಇದೆ ನೋಡಿ ಇಲ್ಲಿ. 7 ಸ್ಕೂಲ್ ಅಂದ್ರೆ ನೋಡಿ, ಇದರಲ್ಲಿ ಒಂದೊಂದು ಸ್ಕೂಲ್ನಲ್ಲಿ 70, 80, 100 ಜನ ಮಕ್ಕಳಿದ್ದಾರೆ. ಅದಕ್ಕೆ ಆಮೇಲೆ ಬರ್ತೀನಿ. ಅರೆ, 7 ಸ್ಕೂಲ್ನ ಮುಚ್ಚುವಂತ ಆರ್ಡರ್ ಹೊರಡಿಸಿರೋದು ಯಾರು? ನಾವು ಇದನ್ನ ನಂಬೇಕಾ, ನಿಮ್ಮ ಮಾತನ್ನ ನಂಬೇಕಾ? ಮತ್ತೆ ಇನ್ನೊಂದು ನೋಡಿ, ಸರ್ಕಾರದ ನಡಾವಳಿ ಮತ್ತೆ ನಿಮ್ಮ ನಿರ್ಧಾರ. 700 ಸ್ಕೂಲ್ಗಳು KPS ಸ್ಕೂಲ್ಗಳೇನಿದೆ, ಇದಕ್ಕೆ ಯಾವ್ಯಾವ ಸ್ಕೂಲ್ ಮರ್ಜ್ ಆಗತ್ತೆ? ಸರಿ ಸುಮಾರು 2000 ಸ್ಕೂಲ್ಗಳು ಮುಚ್ಚೋಗತ್ತೆ. ಇದಕ್ಕೇನು ಉತ್ತರ ಕೊಡ್ತೀರಾ? ಇವಾಗ ಯಾವ್ದನ್ನ ನಂಬೇಕು ನಾವು? ಸಂವಿಧಾನ ರಚನೆ ಆದಾಗ ಅಥವಾ ಒಂದು ಪ್ರಜಾತಂತ್ರ ದೇಶದಲ್ಲಿ ಸರ್ಕಾರದ ಆದ್ಯ ಕರ್ತವ್ಯ ಅಂದ್ರೆ ಶಿಕ್ಷಣ ಮತ್ತೆ ಆರೋಗ್ಯ. ಆದರೆ ಇವತ್ತು ಎರಡೂ ಕ್ಷೇತ್ರಗಳನ್ನು ಸಂಪೂರ್ಣ ವ್ಯಾಪಾರ ಮಾಡಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ ರಾಜ್ಯ ಸರ್ಕಾರನೇ. ಕರ್ನಾಟಕದಲ್ಲಿ ತಗೊಂಡ್ರೆ ಇದು ಬರೀ ಕರ್ನಾಟಕ ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ, ಇದು ಕೇಂದ್ರ ಸರ್ಕಾರದ ನೀತಿ. ಇದು ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಏನಿದೆ, ಆ ರಾಷ್ಟ್ರೀಯ ಶಿಕ್ಷಣ ನೀತಿನಲ್ಲಿ ನಮ್ದೆಲ್ಲ ವಿರೋಧ ಇದೆ. ಇಡೀ ದೇಶ ವಿರೋಧ ಮಾಡಿದ್ದೆ ಯಾಕೆಂದ್ರೆ ಸರ್ಕಾರಿ ಸ್ಕೂಲ್ಗಳನ್ನ ಮುಚ್ಚಬೇಕು ಅಂತ ಶಿಫಾರಸ್ ಕೊಟ್ಟಿದ್ದೆ NEP 2020. ಈ NEP 2020ನ ರಾಜ್ಯ ಸರ್ಕಾರನ ವಿರೋಧ ಮಾಡ್ತೀವಿ, SCPನ ಜಾರಿಗೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ NEP ಹೇಳಿದ್ದು ಪ್ರತಿಯೊಂದನ್ನು ಕೂಡ ರಾಜ್ಯ ಸರ್ಕಾರ ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ಯಾಕೆ ಸರ್ಕಾರಿ ಸ್ಕೂಲ್ನ ಮುಚ್ಚಬೇಕು ಅಂತ ಹೇಳ್ತಾ ಇದ್ದಾರೆ? ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ಎಲ್ಲ ಸರ್ಕಾರಗಳು, ಕೇಂದ್ರ BJP ಸರ್ಕಾರ ಆಗಲಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಆಗಲಿ, ಇಬ್ಬರೂ ಕೂಡ ಶಿಕ್ಷಣದ ವ್ಯಾಪಾರೀಕರಣದ ಪರವಾಗಿದ್ದಾರೆ. ಈಗ ನೋಡಿ, ಈಗ ಈ 700 KPS magnet ಸ್ಕೂಲ್ಗಳೇನು ತೆರೀತಾ ಇದ್ದಾರೆ, ಇದಕ್ಕೆ 2000 ಕೋಟಿ ರೂಪಾಯಿ ADB ಇಂದ ಸಾಲ ಕೊಡ್ತಾ ಇದ್ದಾರೆ. ಸಾಲ ಸ್ಯಾಂಕ್ಷನ್ ಆಗಿದೆ. ಇವತ್ತು ಯಾರಾದ್ರೂ ನಮಗೆ ಒಂದು 100 ರೂಪಾಯಿ ಸಾಲ ಸುಮ್ಮನೆ ಕೊಡ್ತಾರ? ಏನು ಷರತ್ತುಗಳಿದೆ ಕೊಡ್ತಾರ? ಈಗ ರಾಜ್ಯ ಸರ್ಕಾರ ಉತ್ತರ ಕೊಡಬೇಕು. ADB ಹತ್ರ ನೀವು 2000 ಕೋಟಿ ಸಾಲ ತಗೊಳ್ಳೋದಿಕ್ಕೆ ಏನೇನು ಷರತ್ತುಗಳಿಗೆ ಸಹಿ ಹಾಕಿ ಬಂದಿದ್ದೀರಾ? ಬಹಿರಂಗಪಡಿಸಿ. ನೀವು ಯಾಕೆ ಬಹಿರಂಗಪಡಿಸ್ತಿಲ್ಲ ನೀವು? ಇದೇನು ಯಾವುದೇ ಒಬ್ಬ ವ್ಯಕ್ತಿ ಅವ್ರ ಮನೆಗೆ ತಗೊಂಡಿರೋ ಸಾಲ ಅಲ್ಲ ಇದು. ಇದು ರಾಜ್ಯ ಸರ್ಕಾರ ತಗೊಂಡಿರೋ ಸಾಲ. ಈ ಸಾಲನ ನಾನು, ನೀವು ಪ್ರತಿಯೊಬ್ಬರು ನಾಳೆ ತೀರಿಸ್ಬೇಕಾಗ್ತದೆ. ಏನ್ ಷರತ್ತುಗಳಿದೆ ನಮಗೆಲ್ಲ ಗೊತ್ತು. ಹಿಂದೆ ವರ್ಲ್ಡ್ ಬ್ಯಾಂಕ್ ಪ್ರಾಯೋಜಿತ DPEP, district primary education programme ಬಂದಾಗ, ನಂತರ ಸರ್ವ ಶಿಕ್ಷಾ ಅಭಿಯಾನ ಬಂದಾಗ ಏನಾಯ್ತು ನಮಗೆಲ್ಲ ಗೊತ್ತಿದೆ. ವರ್ಲ್ಡ್ ಬ್ಯಾಂಕ್ ಪ್ರಾಯೋಜಿತ ಯೋಜನೆ DPEP ಬಂದಾಗ ಆಗಿದ್ದೇನು? ಸಾಲ ಕೊಟ್ಟ ಮೇಲೆ ಅವರು ಹಾಕಿದ ಷರತ್ತೇನು? ಸಾಲದ ದುಡ್ಡು ಕಟ್ಟಡಗಳ ಕಟ್ಟೋದಿಕ್ಕೆ ಮಾತ್ರ ವಿನಿಯೋಗ ಆಗಬೇಕು.
ಆಗಿದ್ದೇನು? ಎಲ್ಲ ರಾಜ್ಯ ಸರ್ಕಾರಗಳು ತಮ್ಮ ಬಜೆಟ್ ಅನ್ನ ಕಡಿತಗೊಳಿಸಿದ್ರು. ಶಿಕ್ಷಕರ ನೇಮಕಾತಿ ವರ್ಚುವಲಿ ಬ್ಯಾನ್ ಆಯ್ತು. ಅದರಿಂದ ಆಗಿದ್ದೇನು? ಕಳೆದ 30 ವರ್ಷದಲ್ಲಿ ನಮ್ಮ ಸರ್ಕಾರಿ ಶಾಲೆಗಳು ಅಧೋಗತಿಗೆ ಬಂದ್ಬಿಟ್ಟಿವೆ. ವರ್ಲ್ಡ್ ಬ್ಯಾಂಕಿನ ಶಿಫಾರಸ್ಸಿದ್ದೇನೆ, ನಿಮ್ಮ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು ಅಂದ್ರೆ ಸಾರ್ವಜನಿಕ ಶಿಕ್ಷಣ ನೀವು ದುರ್ಬಲಗೊಳಿಸಬೇಕು, ಪ್ರೈವೇಟೈಸೇಷನ್ಗೆ ಉತ್ತೇಜನ ಕೊಡಬೇಕು, ಅದಕ್ಕಾಗಿ ನಾವು ಸಾಲ ಕೊಡ್ತೀವಿ ಅಂತ ಮಾಡಿದ್ದು. ಅದರಿಂದ ಏನಾಯ್ತು? ನಮ್ಮ ಇಡೀ ಸಾರ್ವಜನಿಕ ಶಿಕ್ಷಣ ಸರ್ವನಾಶದ ಅಂಚಿಗೆ ಬಂದ್ಬಿಟ್ಟಿದೆ.